ರಾಜ್ಯಾದ್ಯಂತ ಲಕ್ಷಾಂತರ ಭಕ್ತ ಸಮೂಹ ಇರುವ ಲಿಂಗಸುಗೂರು ತಾಲೂಕಿನ ತಲೆಕಟ್ ಗ್ರಾಮದಲ್ಲಿರುವ ತ್ರಿವಿಧ ದಾಸೋಹ ಸುಕ್ಷೇತ್ರ ಅಂಕಲಿಮಠದ ಜಾತ್ರಾ ಮಹೋತ್ಸವ ಇದೇ ತಿಂಗಳು ಮೇ ಹದಿನೆಂಟರಿಂದ ಮೂರು ದಿನಗಳ ಕಾಲ ಜರುಗಲಿದೆ. ಮೇ ಹದಿನೆಂಟರಿಂದ ಇಪ್ಪತ್ತರವರೆಗೆ ಶ್ರೀ ನಿರುಪಾಧೀಶ್ವರ ಜಾತ್ರೆಯ ಅಂಗವಾಗಿ ಸಾಮೂಹಿಕ ವಿವಾಹ ಸೇರಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ. ಮೊದಲ ದಿನ ಅಂದರೆ ಮೇ ಹದಿನೆಂಟರಂದು ಭಾನುವಾರ ಬೆಳಗ್ಗೆ ಶ್ರೀ ಕರ್ತು ಗದ್ದುಗೆಗೆ ಮಹಾರುದ್ರಾಭಿಷೇಕ, ನಂತರ ವಟುಗಳಿಗೆ ಅಯ್ಯಾಚಾರ. ಮೇ ಹತ್ತೊಂಬತ್ತು ಸೋಮವಾರರಂದು ಬೆಳಗ್ಗೆ ಬ್ರಾಹ್ಮೀ ಮುಹೂರ್ತದಲ್ಲಿ ಶಿವಭಜನೆ ಪ್ರಾರಂಭವಾಗುವುದು. ನಂತರ ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಜರುಗುವುದು. ಸಂಜೆ ನಾಲ್ಕು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಮೇ ಇಪ್ಪತ್ತು ಮಂಗಳವಾರರಂದು ಬೆಳಗ್ಗೆ ಶಿವಭಜನಾ ಸಮಾಪ್ತಿಯಾಗುವುದು. ನಂತರ ಸಕಲ ವಾದ್ಯ ಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಮತ್ತು ಉಚ್ಚಯ ಜರುಗುವುದು. ನಂತರ ಮಹಾಪ್ರಸಾದ ಪೂಜೆ ನಡೆಯುವುದು. ಇದಕ್ಕೂ ಮುಂಚೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಮತ್ತು ಸಾಮೂಹಿಕ ವಿವಾಹಗಳು ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಐವರು ಮಹನೀಯರಿಗೆ ಶ್ರೀ ನಿರುಪಾಧೀಶ್ವರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಸಾಯಂಕಾಲ ಐದು ಗಂಟೆಗೆ ಸಕಲ ವಾದ್ಯಮೇಳದೊಂದಿಗೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಜರುಗುವುದು. ಮೂರು ದಿನಗಳ ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಮಠಾಧೀಶರು, ರಾಜಕೀಯ ಮುಖಂಡರು, ಸಾಧಕರು, ಕಲಾವಿದರು ಭಾಗವಹಿಸಲಿದ್ದಾರೆ ಎಂದು ಶ್ರೀಮಠದ ಫಕೀರೇಶ್ವರ ಸ್ವಾಮಿಗಳು ತಿಳಿಸಿದ್ದಾರೆ. Bureau report, Vikas news Kannada.
Shri Sadguru Adivesh ನಿರುಪಾಧೀಶ್ವರಾಯ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಮೇ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕಿನ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಶ್ರೀ ಸದ್ಗುರು ನಿರುಪಾಧೀಶ್ವರರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಅದಕ್ಕಾಗಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಶಿವಭಜನೆ ಮತ್ತು ಉಚಿತ ನೇತ್ರದಾನ ಶಿಬಿರ ಮತ್ತು ರಕ್ತದಾನ ಶಿಬಿರ, ಸಾಯಂಕಾಲ ಎಲ್ಲ ಕಲಾವಿದರಿಂದ, ಎಲ್ಲ ಪೂಜ್ಯರಿಂದ ಸಂಗೀತ ಕಾರ್ಯಕ್ರಮ ಮತ್ತು ಶ್ರೀಗಳ ತುಲಾಭಾರ ನಡೆಯುತ್ತದೆ. ಮರುದಿವಸ ಇಪ್ಪತ್ತನೇ ತಾರೀಕಿನ ದಿವಸ ಬೆಳಿಗ್ಗೆ ಧರ್ಮಸಭೆ, ಸದ್ಗುರು ನಿರುಪಾಧೀಶ್ವರರ ಪ್ರಶಸ್ತಿ ಪ್ರದಾನ ಮತ್ತು ಧರ್ಮಸಭೆ ಮತ್ತು ಸಾಯಂಕಾಲ ಸದ್ಗುರು ನಿರುಪಾದೀಶ್ವರರ ಮಹಾರಥೋತ್ಸವ ಜರು ಜರುಗುವುದರಿಂದ ಎಲ್ಲ ಸಕಲ ಸದ್ಭಕ್ತರು ಶ್ರೀಮಠಕ್ಕೆ ಬಂದು ಗುರುವಿನ ಆಶೀರ್ವಾದವನ್ನು ತೆಗೆದುಕೊಂಡು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಜಾತ್ರೆಯನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂತೇಳಿ ತಿಳಿಸುತ್ತೇವೆ. ವಿಕಾಸ ನ್ಯೂಸ್ ಚಾನಲ್ನಲ್ಲಿ ಈ ಒಂದು ಸಮಾಜ ಜಾಲತಾಣವನ್ನು ಅತ್ಯುನ್ನತವಾಗಿ ಬೆಳೆದು ಎಲ್ಲ ರೀತಿಯಿಂದ ಅನುಕೂಲ ಆಗಲಿ, ಆ ಸದ್ಗುರುವಿನ ಆಶೀರ್ವಾದ ಆ ಒಂದು ಚಾನಲ್ ಮೇಲೆ ಇರಲಿ. ಇದರ ಉಪಯೋಗವ ಎಲ್ಲ ಸಾರ್ವಜನಿಕರಿಗೆ, ಸದ್ಭಕ್ತರಿಗೆ ದೇಶಾದ್ಯಂತ ಸಿಗಲಿ ಅನ್ನುವಂಥದ್ದು ನಮ್ಮ ಆಶೀರ್ವಾದ ಸಂದೇಶ ಇರ್ತದೆ.
ಸುಕ್ಷೇತ್ರ ಶ್ರೀ ಅಂಕಲಿಮಠದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಸರ್ವ ಭಕ್ತರಿಗೂ ಹಾಗೂ ಹರಗುರು ಚರಮೂರ್ತಿಗಳಿಗೂ ಹಾರ್ದಿಕ ಸುಸ್ವಾಗತಗಳು. ಸ್ವಾಗತ ಕೋರುವವರು ಶ್ರೀ ನಾಗನಗೌಡ ತುರಡಗಿ, ಮಾಜಿ ಅಧ್ಯಕ್ಷರು, ಪಿಎಲ್ಡಿ ಬ್ಯಾಂಕ್, ಲಿಂಗಸುಗೂರು. ತ್ರಿವಿಧ ದಾಸೋಹ ಸುಕ್ಷೇತ್ರ ಶ್ರೀ ಅಂಕಲಿಮಠದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಸರ್ವ ಭಕ್ತರಿಗೂ ಹಾಗೂ ಹರಗುರು ಚರಮೂರ್ತಿಗಳಿಗೂ ಹಾರ್ದಿಕ ಸುಸ್ವಾಗತಗಳು. ಸ್ವಾಗತ ಕೋರುವವರು ಶ್ರೀ ಸತೀಶ್ ಬೋವಿ, ಯುವ ಉದ್ಯಮಿಗಳು, ಮುದ್ಗಲ್.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.